ನಮಸ್ಕಾರ. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರೇ ಹಾಗೂ ಸ್ನೇಹಿತರೆ, ಬಹುಶಃ ನಾನು ಮಾತಾಡ್ತಾ ಇರುವಾಗ ಹಲವಾರು ಸಲ ಮೋಹನ್ ಅವರು ಎದ್ದು ನಿಲ್ಲಬೇಕಾದಂಥ ಸಂದರ್ಭ ಬರುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಯಾಕೆಂದರೆ ನನಗೆ ಚೌಕಟ್ಟಿಲ್ಲ ಮಾತಿಗೆ, ಹಾಗಾಗಿದ್ದು. ಸೊ ಇವತ್ತು ಕನ್ನಡ ಕೃತಿಗೆ ವಿಶ್ವಮಾನ್ಯತೆ ಬೂಕರ್ ಪ್ರಶಸ್ತಿ ಬಂದಿರುವಂತಹ ಸಂದರ್ಭ, ಇಡೀ ಕರ್ನಾಟಕ ಸಂಭ್ರಮಿಸುತ್ತಿರುವಂತಹ ಈ ಸಂದರ್ಭದಲ್ಲಿ ನಮ್ಮಿಬ್ಬರ ಕೃತಿ ಇವತ್ತು ಬಿಡುಗಡೆ ಆಗ್ತಾ ಇದೆ. ಅದಕ್ಕೆ ನಾನು ಮೊಟ್ಟ ಮೊದಲಿಗೆ ಸಂತೋಷ. ಅದಕ್ಕೆ ಮುಖ್ಯ ಕಾರಣರು ಬಹುರೂಪಿ g n mohan ಅವರಿಗೆ ತುಂಬ ತುಂಬ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಗಾಂಧಿ ಭವನ ಕಳೆದ ವರ್ಷ ವಸುಂಧರಾ ಮೇಡಮ್ ಅವರು ನೆನಪಿರಬಹುದು, ಕಳೆದ ವರ್ಷದಲ್ಲಿ ಈ ನವಕರ್ನಾಟಕದ ರಾಜಾರಾಮ್ ಅವರಿಗೆ ನುಡಿ ನಮನ ಕಾರ್ಯಕ್ರಮ ಮೇಲ್ಗಡೆ ನಡೀತಾ ಇತ್ತು. ಅದಕ್ಕೆ ಇವರೇ ಗೆಸ್ಟ್ ಆಗಿದ್ದರು, ನಾನು ಪಾಲ್ಗೊಂಡಿದ್ದೆ. ಅದು ಮುಗಿದ ಮೇಲೆ ನಾವೆಲ್ಲ ಒಟ್ಟಿಗೆ ಊಟ ಮಾಡ್ತಾ ಇದ್ವಿ ಮೇಲ್ಗಡೆ. ನಾನು, ವಸುಂಧರಾ ಮತ್ತು g n mohan ಪಾಲ್ಗೊಂಡ್ರು, ನಮ್ಮ ಜೊತೆ ಜಾಯ್ನ್ ಆದರು. ಸಡನ್ನಾಗಿ ವಸುಂಧರಾ ಹೇಳಿದ್ರು, ಭಾರತಿಗೆ ಕಾಂಗ್ರೆಸ್ ಹೇಳಿ ಒಂದು ಕಾದಂಬರಿಯನ್ನು ಮುಗಿಸಿದ್ದಾರೆ ಅವರು. ತಕ್ಷಣದಲ್ಲಿ ಇವರಲ್ಲಿರುವಂತಹ ಒಬ್ಬ ಪಬ್ಲಿಷರ್ ಜಾಗೃತರಾದರು. ಎಷ್ಟು ಪುಟದ ಕಾದಂಬರಿ ಆಗ್ಬೋದು ಮೇಡಮ್ ಅದು ಅಂತ ಕೇಳಿದ್ರು. ಗೊತ್ತಿಲ್ಲ, ಜಸ್ಟ್ ಮುಗಿಸಿದ್ದೀನಿ, ಒಂದು 300 ಪುಟ ಆಗ್ಬೋದು ಸರ್ ಅಂತಂದೆ. ಕತೆ ಏನು ಅಂತ ಕೇಳಿದ್ರು. ಅಲ್ಲೇ ಜಿಸ್ಟ್ ಹೇಳಿದೆ, ನಾನೇ ತರ್ತೀನಿ ಅದನ್ನ ಅಂತ ಹೇಳಿದರು. ಆ ಹೊತ್ತಿಗೆ ನಾನು ಯಾರಿಗೆ ಕೊಡಬೇಕು ಅನ್ನೋ ಕಲ್ಪನೆಯಲ್ಲೂ ನಾನು ಇರಲಿಲ್ಲ, ಬಟ್ ನಾನೇ ತರ್ತೀನಿ ಅಂತ ಹೇಳಿ ಅವ್ರು ಹೇಳಿದ್ರು. ಅಷ್ಟರ ಮೇಲೆ ತುಂಬ ಆಸ್ಥೆಯಿಂದ ತುಂಬ ಸುಂದರವಾಗಿ ತಂದು ಇವತ್ತು ಇದೇ ಗಾಂಧಿ ಭವನದಲ್ಲಿ ಬಿಡುಗಡೆ ಆಗ್ತಾ ಇದೆ. ಹಾಗಾಗಿ ಈ ಕಾರಣಕ್ಕೂ ಕೂಡ ಮೋಹನ್ ಅವರಿಗೆ ನಾನು thanks ಹೇಳ್ತೇನೆ. ಮತ್ತು ಒಂದು ಸುಂದರವಾದ ಕಾಣಿಕೆಯನ್ನು ಕೊಟ್ಟಿದ್ದೀರಿ, ಬಹಳ ಚೆನ್ನಾಗಿದೆ ಆ ಕಾಣಿಕೆ, ಅದಕ್ಕೂ ಕೂಡ ನನಗಿವತ್ತು ತುಂಬ ಸಮಾಧಾನ ಆಗ್ತಾ ಇದೆ. ಯಾಕೆ ಅಂತ ಕೇಳಿದ್ರೆ, ಇಲ್ಲಿ ನನ್ನ ಅಮ್ಮ ಇದ್ದಾಳೆ ಮತ್ತು ನಮ್ಮ ಅಣ್ಣ ಇದ್ದಾನೆ. ನನಗೆ ಮತ್ತು ನನ್ನ ಅಣ್ಣನಿಗೆ ಕೇವಲ 1.5 ವರ್ಷ ಡಿಫ್ರೆನ್ಸು. ನಾವು ತುಂಬ ಚಿಕ್ಕಂದಿನಲ್ಲಿರುವಾಗ ನನಗೆ ಯಾವಾಗಲೂ ಡೌಟ್ ಬರೋದು, ನಮ್ಮಮ್ಮ ತುಂಬ ತಾರತಮ್ಯ ಮಾಡ್ತಿದ್ದಾಳೆ, ನಮ್ಮ ಅಣ್ಣನಿಗೆ ಜಾಸ್ತಿ ಕೊಟ್ಬಿಡ್ತಾಳೆ, ನಂಗೆ ಕಡಿಮೆ ಕೊಡ್ತಾಳೆ ಅಂತ ಅಂದ್ಬಿಟ್ಟು. ತಿಂಡಿ ಇಬ್ಬರಿಗೂ ಹಂಚುವಾಗ ಇಬ್ಬರನ್ನು ಕೂರಿಸಿ ಕೊಡಿಸ್ತಿದ್ಲು, ಇಬ್ಬರಿಗೂ ಒಂದೇ ಥರದ ಬಾಳೆ ಎಲೆ ಹಾಕಿ ಕೊಡಿಸಿದ್ರು. ಅವಲಕ್ಕಿನೋ ಉಪ್ಪಿಟ್ಟೋ ಇನ್ನೇನೋ ಮಾಡುವಾಗೆಲ್ಲ ಅವನಿಗೆ ಸ್ವಲ್ಪ ಜಾಸ್ತಿ ಇದೆ ಅನಿಸುತ್ತೆ ಅಂತ ಹೇಳಿ ಅನಿಸ್ತಿದ್ದೆ. ಅಮ್ಮನಿಗೆ ಸಿಟ್ಟು ಬಂದು ತೂಕ ಮಾಡ್ತೇನೆ, ಇನ್ಮೇಲೆ ತೂಕ ಹಾಕಿ ನಿಮ್ಮಿಬ್ಬರಿಗೂ ಹಾಕ್ತೇನೆ ಅಂತ ಹೇಳ್ತಿದ್ದೆ. ಪ್ರತಿ ಇದರಲ್ಲೂ ಅವನು ಒಂದು ಬಾಲ್ ತೊಗೊಂಡ್ರೆ ಯಾವತ್ತೂ ನಾನು ಗಂಡು ಪಾಳ್ಯದಲ್ಲಿ ಬೆಳೆದವಳು. ಯಾಕೆ ಅಂತಂದರೆ ಇವನ್ನ ನೋಡ್ಕೊಂಡು ನೋಡ್ಕೊಂಡು ನಾನು ಬೆಳೆದಿದ್ದ ಕಾರಣಕ್ಕಾಗಿ ನನಗೆ ಈ ಹೆಣ್ಣಿಗೆ ಇರಬೇಕಾದಂಥ ನಾಜೂಕುತನ ಯಾವತ್ತೂ ಇರಲಿಲ್ಲ. ನಮ್ಮಮ್ಮ ಅದನ್ನ ಸದಾ ಬೈತಾ ಇದ್ಲು ನನಗೆ. ನಂಗೆ ಇವತ್ತಿಗೂ ರಂಗೋಲಿ ಹಾಕಕ್ಕೆ ಬರಲಿಲ್ಲ. ನಾನು ಅದನ್ನೂ ಒಂದು ಸತಿ ಹೇಳಿದ್ದೆ, ನಮ್ಮಣ್ಣ ರಂಗೋಲಿ ಹಾಕಿದ್ದಿದ್ರೆ ಬಹುಶಃ ನಾನು ರಂಗೋಲಿ ಹಾಕ್ತಿದ್ನೇನೋ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವನು ಮರ ಹತ್ತಿದ್ದ, ನಾನು ಮರ ಹತ್ತಿದ್ದೆ. ಅವನು ಸೈಕಲ್ ಹೊಡಿತಿದ್ದ, ನಾನು ಸೈಕಲ್ ಹೊಡಿತಿದ್ದೆ. ಅವನು ಸ್ವಿಮ್ ಮಾಡ್ತಿದ್ದ, ನಾನು ಸ್ವಿಮ್ ಮಾಡ್ತಿದ್ದೆ. ಅವನು ಕಬಡ್ಡಿ ಆಡ್ತಿದ್ದ, ನಾನು ಕಬಡ್ಡಿ ಆಡ್ತಿದ್ದೆ. ಅವನು ಜರ್ನಲಿಸ್ಟ್ ಆದ, ನಾನು ಜರ್ನಲಿಸ್ಟ್ ಆದೆ.
ಹೀಗೆ ಇಷ್ಟರ ಮಟ್ಟಿಗೆ ಅನುಸರಣೆ ಇತ್ತು ನಮ್ಮಲ್ಲಿ. ಆದರೆ ಇವತ್ತು ಒಂದು ಹಂತದಲ್ಲಿ ಭಯ ಏನಿತ್ತು ಕೇಳಿದ್ರೆ, ಕಲ್ಗುಡಿ ಸರ್ ಅವಾಗ ಹೇಳಿದ್ರು, ಈಗೊಂದು 2 ದಿವಸದ ಮುಂಚೆ ನಾನು ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿದಾಗ ಅದೇ ಹೇಳಿದ್ರಲ್ಲ, ಅವ್ರು ಕನ್ಫ್ಯೂಸ್ ಮಾಡ್ಕೊಂಡಿದ್ರು, ಸರ್ ನನ್ನ ಕಾದಂಬರಿ ಸಿಕ್ಕಿದೆಯಲ್ಲ ನಿಮಗೆ ಅಂತ ಕೇಳಿದರೆ, ಇಲ್ಲ ನಿಮ್ಮದು ಕಾದಂಬರಿ ಸಿಕ್ಕಿಲ್ಲ, ಬರೀ ಭಟ್ರ ಪುಸ್ತಕ ಮಾತ್ರ ಸಿಕ್ಕಿದೆ ನಿಮಗೆ ಅಂತಂದರು. ನಂಗೆ ಭಯ ಶುರುವಾಗೋಯ್ತು. ಇಲ್ಲ ಸರ್ ಮೋಹನ್ ಹೇಳಿದಾರಲ್ಲ ಸರ್ ನಿಮ್ಗೆ ಕಳಿಸಿದ್ದೀನಿ. ಇಲ್ಲಪ್ಪ ನಿಂದು ಸಿಗಲೇ ಇಲ್ಲ ಅಂತಂದರು. ಎಲ್ಲ ಇದು ಏನಾಯಿತು ಅಂತ ತಕ್ಷಣ ಕೇಳಿದೆ, ಉಪ್ಪಾಗೆ ಹರಳು ಸಿಕ್ಕಿದ್ನು, ಉಪ್ಪಾಗೆ ಹರಳು ಅದು ಅವಾಗಲೇ ಸಿಕ್ಕಿದೆ, ಓದಿದ್ದೀನಿ ಅಂತಂದರು. ಆಮೇಲೆ ಕನ್ಫ್ಯೂಸ್ ಮಾಡ್ಕೊಂಡು ನಾನು ಭಟ್ರ ಪುಸ್ತಕ ಅಲ್ಲ ಮಾತಾಡಬೇಕಾದ್ದು. ಇಲ್ಲ ಸರ್, ನೀವು ಪುಸ್ತಕ ಬಿಡುಗಡೆ ಮಾಡೋಕ್ಕೆ ಬರ್ತಾ ಇದ್ದೀರಿ, ಭಟ್ರ ಪುಸ್ತಕವನ್ನು ವಸುಂಧರಾ ಭೂಪತಿಯವ್ರು ಮಾತಾಡ್ತಾರೆ ಮತ್ತು ನನ್ನ ಪುಸ್ತಕವನ್ನು ಆರತಿಯವ್ರು ಮಾತಾಡ್ತಾರೆ ಅಂತೆಲ್ಲ ಸ್ಪಷ್ಟವಾಗಿ ಹೇಳಿದೆ. ಆದರೂ ನನಗೆ ಭಯ ಇತ್ತು, ಎಲ್ಲಿ ಇವ್ರು ನನ್ನ ಪುಸ್ತಕದ ಬಗ್ಗೆ ಮಾತಾಡದೆ ಹೋಗ್ಬಿಟ್ರೆ ಬರೀ ಅಣ್ಣನ ಪುಸ್ತಕದ ಬಗ್ಗೆನೇ ಮಾತಾಡ್ಬಿಟ್ರೆ ಏನೋ ಭಯ ಇತ್ತು. ಆದರೆ ಹಾಗಾಗಲಿಲ್ಲ, ಎರಡನ್ನೂ ತುಂಬ ಈಕ್ವಲ್ ಆಗಿ ಮಾತಾಡಿದ್ದಲ್ದಿರ ತುಂಬ ಚಂದ ರೀತಿಯಲ್ಲಿ ಒಂದು ವಿಮರ್ಶಕ ದೃಷ್ಟಿಯನ್ನು ಕೂಡ ನೀವು ಕೊಟ್ಟಿದ್ದೀರಿ. ತುಂಬ ತುಂಬ ಧನ್ಯವಾದಗಳು ಸರ್ ತಮಗೆ. ಮತ್ತು ಇಷ್ಟಲ್ದರೆ ಈಗ ಒಂದು ಮಾತು ಹೇಳಿದ್ರಿ, ಏನು ಕುಸುಮ ಬಾಲೆಯನ್ನು ಕೂಡ ಮೀರಿಸುವಂಥದ್ದು ಅಂತ ಒಂದು, ಅದೇ ಭಿನ್ನವಾದದ್ದು ಅಂಥೇಳಿ, ಇದು ಬಹಳ ದೊಡ್ಡ ಮಾತು ಅಂತ ಹೇಳಿ ಅನ್ಕೋತಾ ಇದ್ದೇನೆ. ನನ್ನ ಪಾಲಿಗೆ ಇದು ಬಹಳ ದೊಡ್ಡ ಮಾತು ಸರ್, ತುಂಬ ಧನ್ಯವಾದಗಳು. ಹಾಗೆ ಆರತಿ ಕೂಡ ಗೆಳತಿ ತುಂಬ ಚಂದವಾಗಿ ನನ್ನ ಪುಸ್ತಕದ ಬಗ್ಗೆ ಮಾತಾಡಿದ್ದೀರಿ. ಹಾಗೆ ವಸುಂಧರಾ ಭೂಪತಿಯವರು ಕೂಡ ಮಾತಾಡಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಉಪ್ಪಾಗೆ ಹರಳು ಈ ಒಂದು ಕೃತಿ ನನ್ನ ತಲೆಯಲ್ಲಿ ಶುರುವಾಗಿದ್ದು ಸುಮಾರು ವರ್ಷಗಳ ಹಿಂದೆ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದ ಇಟಗಿ ಎನ್ನುವಂಥ ಒಂದು ಹಳ್ಳಿ ಅಂತ ಪಟ್ಟಣದಿಂದ ಒಂದು 2 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ತಾರುಗೋಡು ಅನ್ನುವಂತಹ ಒಂದು ಊರು. ಆ ಊರಲ್ಲಿ ನಾವೆಲ್ಲ ಇದ್ವಿ. ಅಂದರೆ ನನ್ನ ಸೋದರತ್ತೆಯ ಮನೆ ಅದು. ಅಲ್ಲಿ ನಾನು, ನನ್ನ ಅಪ್ಪ, ಅಮ್ಮ, ಅಣ್ಣ ಎಲ್ಲರೂ ನಾವಲ್ಲಿದ್ವಿ. ಬಹಳ ಸುಂದರವಾದ ಊರು ಅದು. ಬರೀ 3ರಿಂದ 4 ವರ್ಷ ನಾವಲ್ಲಿದ್ವಿ ಅಂತ ಅನಿಸುತ್ತೆ. ಅಲ್ಲಿಯ ಗುಡ್ಡ ಬೆಟ್ಟಗಳು, ತೋಟ, ಮಲೆನಾಡಪ್ಪ, ಮಲೆನಾಡು, ಅಲ್ಲಿ ಹರಿತಾ ಇರುವಂತಹ ಮಳಲ್ ಹೊಳೆ ಭಾಳ ಚಂದ. ನನ್ನ ಬಹುತೇಕ ಕತೆಗಳು ಅಲ್ಲಿ, ಅದೊಂಥರ ಆ ಊರು ಒಂದು ರೀತಿಯ ಕಥಾ ಕಣಜ ಅಂತಲೇ ಹೇಳ್ಬೋದು. ನನ್ನ ಸೀತಾಳೆ ದಂಡೆಯ ಸದ್ದಿಲ್ಲದ ಕತೆಗಳಲ್ಲಿ ಸಾಕಷ್ಟು ಕತೆಗಳು ಬಂದಿದ್ದು ಅಲ್ಲಿನೇ. ಸೀತಾಳೆ ದಂಡೆಯ ಸದ್ದಿಲ್ಲದ ಕತೆಗಳ ಪಬ್ಲಿಷರ್ ಪೂರ್ಣಿಮಾ ಇದ್ದಾರೆ, ಬಿಡುಗಡೆ ಮಾಡಿದಂಥ ಸೀತಾರಾಮ್ ಸರ್ ಕೂಡ ಇಲ್ಲೇ ಇದ್ದಾರೆ. ಸಾಕಷ್ಟು ಕತೆಗಳು ಅದರಲ್ಲಿ ಮೈ ಮೇಲೆ ಬರುವಂತಹ ಚೌಡಿ, ಮೈ ಮೇಲೆ ಬರುವಂಥ ಅತ್ತೆ ಇರ್ಬೋದು, ಗೋಡೆ ಜೊತೆ ಮಾತಾಡುವಂಥ ಅಜ್ಜಿ ಇರ್ಬೋದು, ಬೇಕಾದಷ್ಟು ಕತೆಗಳೆಲ್ಲ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ನಾನು ಅದನ್ನೆಲ್ಲ ನೋಡಿದ್ದೆ ಅದನ್ನು. ಹಾಗೆ ಬೇರೆ ಬೇರೆ ಕತೆಗಳು ಹುಟ್ಟಿದಂತಹ ತಾರ್ಗೂಡಲ್ಲೇ ನನ್ನಣ್ಣನ ಸಾಹಸಗಳು ಕೂಡ ಅಲ್ಲೇ ಜಾಸ್ತಿ ಇತ್ತು. ಇವತ್ತು ಹೀಗೆ ಇಲ್ಲಿ ಸೈಲೆಂಟಾಗಿ ಕೂತಿರುವ ನಣ್ಣ ಒಂದು ಕಾಲಕ್ಕೆ ಮಹಾಪುಂಡ ಆಗಿದ್ದ. ಇಡೀ ಊರು ಅವನ್ನ ಅಟ್ಟಿಸ್ಕೊಂಡು ಬರ್ತಿತ್ತು.
ಒಂಥರ ಇಡೀ ಊರಲ್ಲಿರುವಂಥ ಎಲ್ಲ ಹುಡುಗರನ್ನ ಹುಡುಗಿಯರ್ದ ಒಂದು ತಂಡವನ್ನು ಕಟ್ಟಿಬಿಟ್ಟಿದ್ದ, ಟೀಮನ್ನು ಕಟ್ಕೊಂಡು ಮಾಡದೇ ಇರೋ ಕೆಲಸನೇ ಇಲ್ಲ. ಅಲ್ಲಿ ಒಂಥರದಲ್ಲಿ ಮರದ ಮೇಲೆ ಇದ್ದಂಗೆ ಇರ್ತಾಯಿದ್ರು. ಅವನು ಮರ ಹತ್ತಾನೆ ಅಂದ್ಬಿಟ್ಟು ನಾನು ಮರ ಹತ್ತೋದು ಕಲಿತಿದ್ದೆ, ಅದು ಬೇರೆ ವಿಷಯ. ಒಂದ್ಸಲ ಬೇರೆ ಆ ಊರಿನ ಬೇರೆ ಬೇರೆಯವರ ಮನೆಗಳ ಇದೆಲ್ಲ ಇರುತ್ತಲ್ಲ, ಏನು ತೋಟದಲ್ಲಿರುವಂಥ ಎಲ್ಲ ಬಾಳೆಕೊನೆಗಳನ್ನು ಕದ್ಕೊಂಡು ಬಂದು ಇವನು ಇವನ ಫ್ರೆಂಡ್ಸು ನಮ್ಮನೆ ತೋಟದಲ್ಲಿ ಮುಚ್ಚಿಟ್ಬಿಟ್ಟಿದ್ರು. ಮುಚ್ಚಿಟ್ಬಿಟ್ಟು ಅವನು ನನಗೆ ತೋರಿಸ್ದ, ನಾವು ಇಷ್ಟೊಂದೆಲ್ಲ ಸುಮಾರು 8-10 ಬಾಳೆಗೊನೆಗಳು, ಅದು ನೆನಪಿದೆಯೋ ಇಲ್ಲ ಅವನಿಗೆ ಗೊತ್ತಿಲ್ಲ ನನಗಿದು, ಅದು ಮುಚ್ಚಿಟ್ಬಿಟ್ಟಿದ್ರು. ಅದು ನನಗೆ ತೋರಿಸ್ದ, ನಾನು ಅಲ್ಲಿ ಇಟ್ಟಿದ್ದೀನಿ ಅಂತ. ನನಗೊಂಥರ ಹೆಮ್ಮೆ, ನಮ್ಮಣ್ಣ ಎಂಥ ಅದ್ಭುತವಾದ ಕೆಲಸ ಮಾಡಿಬಿಟ್ಟಿದ್ದಾನೆ ಅಂತ ಅಂದ್ಬಿಟ್ಟು. ನಾನೇನು ಮಾಡಿದೆ ಅಂದರೆ ಊರಿನ ಹೆಣ್ಣು ಹುಡುಗ್ರನ್ನೆಲ್ಲ ಕರ್ಕೊಂಡೋಗಿ ತೋರಿಸ್ಬಿಟ್ಟೆ, ನಮ್ಮಣ್ಣ ಕದ್ಕೊಂಬಂದು ಅಲ್ಲಿ ಮುಚ್ಚಿಟ್ಟಿದ್ದಾನೆ ಅಲ್ಲಿ ಬಾಳೆಕೊನೆನ ಅಂತ. ಆಮೇಲೆ ಅದು ಇಡೀ ಊರಿಗೆಲ್ಲ ಸ್ಪ್ರೆಡ್ ಆಗಿ ಎಲ್ಲ ಬೈದರು, ಅದು ಬೇರೆ ವಿಷಯ. ಇದೆಲ್ಲ ನಡೆದಿದ್ದು ಬಹುಶಃ ಒಂದು 8-10 ವರ್ಷದ, 10-12 ವರ್ಷ, ಅವನು 5ನೇ ಕ್ಲಾಸ್ ಇರ್ಬೋದು, ನಾನು 3ನೇ ಕ್ಲಾಸ್ ಇರಬಹುದು. ಅಲ್ಲಿ ಸುಮಾರು ಅಂದರೆ ಒಂದು 40-45 ವರ್ಷದ ಹಿಂದಿನ ಕತೆ. ಇವನು ಭಾಳ ಹುಷಾರೇ. ಅವತ್ತು ಹುಡುಗಿಯರನ್ನೆಲ್ಲ ಕರ್ಕೊಂಡೋಗಿ ಬಾಳೆಕೊನೆ ಕದ್ಕೊಂಡು ಬಂದು ಅಲ್ಲಿ ಇಟ್ಟಿದ್ದಾರೆ ಅಂತ ನಾ ತೋರಿಸೋದ್ನಲ್ಲ, ಅವತ್ತಿನಿಂದ ಇವತ್ತಿನವರೆಗೆ ಅವನು ನನ್ನ ಹತ್ರ ಗುಟ್ಟು ಹೇಳಲಿಲ್ಲ ನನಗೆ. ನಾನು ಗುಟ್ಟು ಕೇಳೋಕ್ಕೂ ನಾನು ಹೋಗಲಿಲ್ಲ, ಅದು ಬೇರೆ ವಿಷಯ. ಹಾಗೆ ಆ ಊರಲ್ಲಿ ನೀವು ಬರಬೇಕು ಚೌತಿ ಹಬ್ಬದ ಟೈಮ್ನಲ್ಲಿ, ಗಣೇಶನ ಹಬ್ಬದ ಟೈಮಲ್ಲಿ ಮನೆ ಮನೆಯ ಹಬ್ಬ ಅದು. ಪ್ರತಿ ಮನೆಗಳಲ್ಲಿ ಗಣಪತಿಯನ್ನು ತಂದಿಡ್ತಾರೆ. ಅದು ಆ ಗಣಪತಿಯನ್ನು ಪ್ರತಿ ಮನೆಗಳಲ್ಲಿ ಅಲಂಕರಿಸೋದು, ಆ ಮಂಟಪವನ್ನು ಮಾಡೋದೇ ಒಂದು ಅದ್ಭುತವಾದಂಥ ಕ್ರಿಯೇಟಿವಿಟಿ. ಅದು ಭಾಳ ಚೆಂದ ಇರುತ್ತೆ ನಮಗೆಲ್ಲ. ಅದು ಆ ಪಟಾಕಿ ಹೊಡೆಯೋದು, ಆಮೇಲೆ ಪ್ರತಿ ಮನೆಯ ಗಣಪತಿಯನ್ನು ನೋಡೋದೆಲ್ಲ ಭಾಳ ಚೆಂದ ಅದೊಂಥರ. ಇಡೀ ಊರಿನವರೆಲ್ಲ ಮಾತಾಡಿಕೊಂಡು ಅಲ್ಲಿ ಒಂದು ಶಿವಜ್ಜನ ಮನೆ ಅಂತ ಇತ್ತು. ಅವ್ರ ಮನೆ ಎದುರುಗಡೆ ಒಂದು ತೋಟ ಇತ್ತು. ತೋಟದಲ್ಲಿ ಒಂದು ಹೊಂಡ, ಹೊಂಡ ಅಂದರೆ ಒಂದು ಕೆರೆ ಥರದ್ದು. ಆ ಕೆರೆಯಲ್ಲಿ ಎಲ್ಲ ಗಣಪತಿಯನ್ನು ವಿಸರ್ಜನೆ ಮುಳುಗಿಸ್ತಾ ಇದ್ರು. ಮುಳುಗಿಸಿ ಪಾಪ ಅವರೆಲ್ಲ ಮನೆಗೆ ಬರೋಷ್ಟೊತ್ತಿಗೆ ಅಷ್ಟೂ ಗಣಪತಿಯು ನಮ್ಮನೆ ಮಾಡಿ ಮೇಲೆ ಇರ್ತಿತ್ತು. ಇವನ್ ಇವನ್ ತಂಡ ಹೋಗಿ ಸೇರಿಕೊಂಡು ಅದನ್ನಷ್ಟು ಕದ್ಕೊಂಬಂದು ಅಲ್ಲಿ ಇಡ್ತಾಯಿದ್ರು. ಹೀಗೆ ಬರೆಯದ ಕಥೆಗಳು ಸಾಕಷ್ಟಿದೆ ಇನ್ನು ಅಂತ ಹೇಳೋದು. ಅದೇ ಊರಲ್ಲಿ ನನ್ನಮ್ಮ ಇಲ್ಲಿದ್ದಾಳೆ. ಅಮ್ಮ ಮತ್ತು ನನ್ನ ಅತ್ತೆ ಮಗಳು ಎಲ್ಲ ಸೇರಿಕೊಂಡು ಇಡೀ ಊರಿನ ಹೆಂಗಸರೆಲ್ಲ ಉಪ್ಪಾಗೆ ಹರಳನ್ನು, ಉಪ್ಪಾಗೆ ಹಣ್ಣನ್ನು ಹೆಕ್ಕೋದಕ್ಕೆ ತೋಟಕ್ಕೆ, ಕಾಡಿಗೆ ಹೋಗ್ತಾಯಿದ್ರು. ದಟ್ಟವಾದ ಕಾಡು, ಆ ಉಂಬಳ ಜಿಗಣೆಗಳನ್ನು ಕಚ್ಚಿಸ್ಕೊಳ್ತಾ, ಆಮೇಲೆ ಕಂಬಳಿ ಕೊಪ್ಪೆಯನ್ನು ಹೊದ್ಕೊಂಡು ಎಲ್ಲ ಹೋಗ್ತಾಯಿದ್ರು. ಅವ್ರ ಜೊತೆ ನಾನು ಹೋಗ್ತಾ ಇದ್ದಿದ್ದು ನನಗೆ ದಟ್ಟವಾಗಿ ನೆನಪಿದೆ ಅದು. ಮತ್ತು ಆ ಬೀಜವನ್ನು ತಂದು ಅದನ್ನು ಕುಟ್ಟಿ, ಅದನ್ನು ಕಲಸಿ, ಅದನ್ನು ಕುದಿಸಿ ಕುದಿಸಿ ಆ ನೀರನ್ನು ತೆಗೆದು ಅದನ್ನು ತುಪ್ಪ ಮಾಡ್ತಾಯಿದ್ರು. ಆ ತುಪ್ಪ ಇದೆಯಲ್ಲ, ಅದು ಸ್ವೀಟಿಗೆ ಬಹಳ ಚೆಂದ. ಇವತ್ತು ತುಪ್ಪವನ್ನು ನಾನು ತೋರಿಸಿದ್ದೇನೆ ಇಲ್ಲಿ. ಅದು ಸ್ವೀಟಿಗೆ ಬಹಳ ಕಾಂಬಿನೇಷನ್, ಒಳ್ಳೆ ಕಾಂಬಿನೇಷನ್. ಅದರಲ್ಲೂ ಕಾಯಿ ಹೋಳಿಗೆಯನ್ನು ಅದ್ರ ಜೊತೆ ತಿನ್ನಬೇಕು. ನನ್ನ ಮಾವನ ಮಗ ಇಲ್ಲಿ ಶಾಂತಾರಾಮ್, ಕೆ ಶಾಂತಾರಾಮ್ ಹೇಳ್ದೆ, ಇದ್ರ ಜೊತೆ ಕಾಯಿ ಹೋಳಿಗೆ ಬೇಕು ಅಂತೇಳಿ ಮೊದಲೇ ಹೇಳಿಬಿಟ್ಟಿದ್ದ ಇದು. ಹಾಗೆ ಅಲ್ಲಿ ನಮ್ಮ ಕಡೆ ಭಾಗದ ಎಲ್ರಿಗೂ ಗೊತ್ತು ಇದು. ಮತ್ತು ಈ ಚೌತಿ ಹಬ್ಬದಲ್ಲಿ ಮಾಡುವಂಥ ಪಂಚಕಜ್ಜಾಯ, ಆಮೇಲೆ ಹತ್ರಸ ಅಂತ ಮಾಡ್ತೀವಿ, ಅಂದರೆ ಈ ಕಜ್ಜಾಯ, ಅದೆಲ್ಲವೂ ಕೂಡ ಈ ಉಪ್ಪಾಗೆ ತುಪ್ಪದಲ್ಲಿ ಒಳ್ಳೆ ಕಾಂಬಿನೇಷನ್ ಅದು. ಆ ಉಪ್ಪಾಗೆ ತುಪ್ಪ ಇರುವಾಗ ಬರೀ ಹೆಂಗಸರು ಹೋಗ್ತಿದ್ರು, ಮನೆ ಬಳಕೆಗೆ ಮಾತ್ರ ಮಾಡ್ಕೊಂಡು ಬರ್ತಿದ್ರು, ಚೆನ್ನಾಗಿತ್ತು. ಅಷ್ಟರ ನಂತರ ನಾವು ಸಿದ್ದಾಪುರಕ್ಕೆ ಮೂವ್ ಆದ್ವಿ. ಸುಮಾರು ಒಂದು ಇದು ಕಾಲಘಟ್ಟ ಹೇಗೆ ಅಂದರೆ 70, 80, 90ರ ದಶಕದವರೆಗೂ ನಡೆಯುತ್ತೆ. 80ರ ದಶಕ, 90ರ ದಶಕದ ಅಂಚು ಮತ್ತು 2000ದ ಈ ದಶಕ ಇದೆಯಲ್ಲ, ಇದ್ದಕ್ಕಿದ್ದಂಗೆ ಉಪ್ಪಾಗೆ ಸಿಪ್ಪೆಗೆ ರೇಟ್ ಬಂದ್ಬಿಡುತ್ತೆ. ಅದೇ ಉಪ್ಪಾಗೆ ಸಿಪ್ಪೆಯಲ್ಲಿ ಅದು ಹೈಡ್ರಾಲಿಕ್ ಅಂಶ ಅಂತ ಏನಿದೆ, ಅದು ಕೊಬ್ಬನ್ನು ಕರಗಿಸುವಂಥದ್ದು ಒಂದು ಅಂಶ ಇದೆ ಅಂತ ಹೇಳಿ ಯಾವಾಗ ಕಂಡು ಹಿಡಿದ್ರು, ಯಾವಾಗ ಅದಕ್ಕೊಂದಿಷ್ಟು ಕಂಪನಿಗಳು ಶುರುವಾದವೋ ಏಕದಮ್ ಅದಕ್ಕೆ ರೇಟ್ ಶುರುವಾಯಿತು. ರೇಟ್ ಶುರುವಾಗಿದ್ದೇ ಆಗಿದ್ದು ಎತ್ತಿ ಬಿಸಾಕ್ತಾ ಇರುವಂತಹ ಸಿಪ್ಪೆಗೆ ಇಷ್ಟೊಂದು ರೇಟ್ ಅಂತ ಹೇಳಿ ಎಲ್ಲರಿಗೂ ಆಶ್ಚರ್ಯ ಆಯಿತು. ನಿಜವಾಗಿಯೂ ಇದು ಒಂದು ರೀತಿಯಲ್ಲಿ ಮಾಯಾ ಜಿಂಕೆ ಥರ ಉಪ್ಪಾಗೆ ತುಪ್ಪ ನಮಗೆ ಕಾಣಿಸ್ತು, ಉಪ್ಪಾಗೆ ಹರಳು ಕಾಣಿಸ್ತು ನಮಗೆ, ಉಪ್ಪಾಗೆ ಹಣ್ಣು ಕಾಣಿಸ್ತು ನಮಗೆ. ಹೇಗೆ ಅಂತಂದರೆ ಮರ ಮರವನ್ನು ಕಡಿದ್ರು, ಹೆರೆ ಹೆರೆಯನ್ನು ಕಡಿದ್ರು, ಎಷ್ಟು ರೀತಿಯಲ್ಲಿ ಅದು ಸರ್ವನಾಶ ಆಗ್ತಾ ಇತ್ತು ಅನ್ನೋದನ್ನು. ಅಷ್ಟರೊಳಗಡೆ ಅದನ್ನು ಎಷ್ಟು ಜನ ನಮ್ಮ ಹೆಣ್ಣು ಮಕ್ಕಳು, ಎಷ್ಟೋ ಜನರ ಹೆಣ್ಣು ಮಕ್ಕಳು ಹೇಳ್ತಿದ್ದಾರೆ, ನಾನು ಇದರಿಂದ ಸೀರೆ ತಗೊಂಡೆ, ಇದರಿಂದ ಬಂಗಾರ ತಗೊಂಡೆ ಅಂತ ಹೇಳಿದವರಿದ್ದಾರೆ. ಎಷ್ಟೋ ಜನ ಹುಡುಗರ ಸ್ಕೂಲ್ಗಳಿಗೆ, ಕಾಲೇಜುಗಳಿಗೆ ಫೀಸ್ ಕಟ್ಟೋದಕ್ಕೆ ಕೂಡ ಇದು ದಾರಿಯಾಗಿತ್ತು. ಒಂದು ಉಪ ಉತ್ಪನ್ನವಾಗಿದ್ದಂತಹ ಒಂದು ಬೆಳೆ ಆಗಿತ್ತಿದು. ಆದರೆ ಮನುಷ್ಯನ ದುರಾಸೆಯಿಂದ, ಆಕ್ರಮಣಶೀಲತೆಯಿಂದ ಹೇಗೆಲ್ಲ ನಾಶ ಆಯ್ತಿದು. ಇದು ನನ್ನ ಕಣ್ಣಾರೆ ನಾನು ನೋಡಿದ್ದಕ್ಕಾಗಿ ಇದು ತುಂಬ ದಿವಸದಿಂದ ನನಗೆ ಅನ್ನಿಸ್ತಾ ಇತ್ತು, ಇದನ್ನ ಬರೀಬೇಕು ಅಂತ ಹೇಳಿ. ಅಂದರೆ ಕಾಪಿಡುವಂತಹ ಒಂದು ಬುದ್ಧಿ ಗುಣ ಹೇಗೆ ಮಹಿಳೆಯಲ್ಲಿದೆ, ಆಕ್ರಮಣಶೀಲತೆ ಅನ್ನೋದು ಹೇಗೆ ಪುರುಷನಲ್ಲಿ ಬಂತು ಅನ್ನೋದನ್ನು ಬಹಳ ತುಂಬ ಸ್ಪಷ್ಟವಾಗಿ ಇದರಲ್ಲಿ ನನಗೆ ಗೋಚರ ಆಯಿತು. ಹಾಗೆ ಅದನ್ನೆಲ್ಲ ಇಟ್ಟುಕೊಂಡು ನಾನು ಬರೆದೆ. ನಿಜವಾಗಿ ಹೇಳಬೇಕು ಅಂದರೆ ಕಲ್ಗುಡಿ ಸರ್, ಅದರಲ್ಲಿ ಬರುವ ಬಂಗಾರತ್ತೆ ಇದೆಯಲ್ಲ, ನಿಜವಾಗಿ ಅದು ಇದ್ದಂತಹ ಕ್ಯಾರೆಕ್ಟರು. ನಾವು ಚಿಕ್ಕ ಅಣ್ಣನಿಗೆ ನೆನಪಿದೆಯೋ ಎಲ್ಲ ಗೊತ್ತಿಲ್ಲ, ಊರ ಹೊರಗಿನ ಒಂದು ಗುಡಿಸಿನಲ್ಲಿ ಒಂದು ಅಜ್ಜಿಯನ್ನು ಇದೇ ಥರ ಕೂಡ ಹಾಕಿದ್ರು. ಅವಳು ಬಾಯಿ ಬಂದಂಗೆ ಬೈತಿದ್ಲು. ನಮಗೆಲ್ಲ ಆಟ ಆಡುವಾಗ ಆ ಗುಡಿಸ್ಲಂದಷ್ಟು ಬಿಟ್ಟು ಮುಂದಕ್ಕೆ ಹೋಗ್ತಿದ್ವಿ, ಅಷ್ಟು ಭಯ ಆಗ್ತಿತ್ತು ನಮಗೆ. ನನಗೆ ಬಹಳ ಕುತೂಹಲ ಇತ್ತು, ಆ ಗುಡಿಸ್ಲು, ಆ ಅಜ್ಜಿ ಯಾರು, ಆ ಅಜ್ಜಿನ ಯಾಕೆ ಅಲ್ಲಿ ಕೂಡ ಹಾಕಿದ್ದಾರೆ, ಇವತ್ತೇನಾದ್ರು ಆ ಥರ ಕೂಡ ಹಾಕಿದ್ರೆ ನಮ್ಮ ಮಾಧ್ಯಮ ಸುಮ್ಮನೆ ಇರ್ತಿತ್ತ, ಆ ಕಾಲಕ್ಕೆ ಹೆಂಗಿತ್ತು ಹಾಗಿದ್ರೆ ಮನುಷ್ಯನ ಪರಿಸ್ಥಿತಿ, ಎಷ್ಟು ಕೆಳಮಟ್ಟದಲ್ಲಿ ಮತ್ತು ಪ್ರಾಣಿಗಳಿಗೆ ಸರಿಯಾದ ಪ್ರಾಣಿಗಳ ಥರದಲ್ಲಿ ನೋಡ್ಕೊಳ್ತಾ ಇದ್ದಿತ್ತು ಅನ್ನೋದು ನನಗೆ ತುಂಬ ಕಾಡಿದಂತಹ ಕ್ಯಾರೆಕ್ಟರ್ ಆಗಿತ್ತು. ಹಾಗೆ ಬಂದದ್ದು ಬಂಗಾರತ್ತೆ ಅನ್ನುವಂತಹ ಕ್ಯಾರೆಕ್ಟ್ರು. ಇದರಲ್ಲಿ ಬಹುತೇಕ ಪಾತ್ರಗಳನ್ನು ನಾನು ಕಂಡಿದ್ದೇನೆ, ನೋಡಿದ್ದೇನೆ. ಅದನ್ನೆಲ್ಲ ಜೋಡಿಸಿ ಜೋಡಿಸಿ ಬರೆದಂಥ ಒಂದು ಕಾದಂಬರಿ ಉಪ್ಪಾಗೆ ಹರಳು ಇವತ್ತು ಬಿಡುಗಡೆ ಆಗಿದೆ, ನಿಮ್ಮೆಲ್ಲರ ಸಮ್ಮುಖದಲ್ಲಿ ಬಿಡುಗಡೆ ಆಗಿದೆ. ಸೊ ಎಲ್ಲರೂ ಇದ್ರ ಬಗ್ಗೆ ಒಳ್ಳೆ ಮಾತನ್ನು ಮಾಡಿದ್ದೇವೆ. ಇಷ್ಟರೊಳಗಡೆನೂ ಇದ್ರ ಬಗ್ಗೆ ಒಂದು ಒಳ್ಳೆ ರಿವ್ಯೂಸ್ ಬಂದಿದೆ. ಸೊ ನೀವು ಓದಿ ಹೇಳಿ. ಧನ್ಯವಾದ.
ಅತ್ಯಂತ ಚಿಕ್ಕದಾಗಿ ಚೊಕ್ಕದಾಗಿ ಮಾತನಾಡಿದ ಭಾರತಿ. ನಾನು ಗೊತ್ತಾಗಲಿಲ್ಲ, ಆಗಲೇ ರವೀಂದ್ರ ಭಟ್ರು ಬಂದಾಗ ಅವಳು ಆ ಕಡೆ ಕೂತ್ಕೊಳ್ಳಿ ಆ ಕಡೆ ಕೂತ್ಕೊಳ್ಳಿ ಅಂದರು. ಸೊ ಬಹುಶಃ ಕೂತಿದ್ರೆ ಅವಾಗಲಿಂದ ನೀವು ಅವ್ರಿಗೆ ಆರತಿಗೆ ಡಿಸ್ಟರ್ಬ್ ಮಾಡಿದ್ರಲ್ಲ, ಅವ್ರಿಗೆ ಭಯ ಆಗಿರಬೇಕು, ಇನ್ನು ಇದನ್ನೇ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಅಂತ. ಬಟ್ ತುಂಬ ಸ್ವಾರಸ್ಯಕರವಾಗಿ ಮಾತಾಡಿದ್ರಿ. ಸೊ ನಿಮ್ಮ ಬರೆಯದ ಕಥೆಗಳು ಕೂಡ ಬರಲಿ, ಮತ್ತು ನಮ್ಮ ಪ್ರಕಾಶನ ಬಿಟ್ಟು ಬೇರೆ ಕಡೆ ಪ್ರಕಟ ಆಗಲಿ ಅಂತ ಹೇಳ್ತಾ, ಸೊ ನಾನು ಆಗಲೇ ಹೇಳಿದೆ, ಸೊ ಈ ಪುಸ್ತಕದ ಫೋಟೋಗ್ರಫಿ ಮಾಡಿದವರು PS Krishnakumar ಅವರು, ಸೊ ಪ್ರಜಾವಾಣಿಯ ಛಾಯಾಗ್ರಾಹಕರು. ಸೊ ಆಮೇಲೆ ಈ ಚಿತ್ರವನ್ನು ಮಾಡಿದವರು ರಾಘವೇಂದ್ರ ಸಿ ಅವರು. ಸೊ ಈ ಇಬ್ಬರು ಬಹುಶಃ ಇವತ್ತು ಕಾರ್ಯಕ್ರಮದಲ್ಲಿ ಇಲ್ಲ, ಆಗಲೇ ಬಂದು ಹೋದರು ಅಂತ ಅಂದ್ಕೊಂಡು ಅವರಿಬ್ಬರಿಗೂ ಕೃತಜ್ಞತೆಗಳನ್ನು ಹೇಳ್ತಾ, ಮತ್ತು ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಒಂದು ರಂಗವಿನ್ಯಾಸ ಮಾಡುವಂತಹ ಅನಿಲ್ ಹುಲಿಯಾ ಅವರಿದ್ದಾರೆ, ದಯವಿಟ್ಟು ವೇದಿಕೆಗೆ ಬರಬೇಕು. ಮತ್ತು ನಮ್ಮ ಜೊತೆ ನಾದ ಇದ್ದಾರೆ, ನಾ ದಾಮೋದರ ಶೆಟ್ಟರು. ಸೊ ದಯವಿಟ್ಟು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಿಜೇತರು ಅವರಿಗೆ ನೆನಪಿನ ಕಾಣಿಕೆಯನ್ನು ಕೊಡಬೇಕು ಅಂತ ಕೇಳ್ಕೊಳ್ತೇನೆ. ಮಲೆಗಳಲ್ಲಿ ಮರುಮಗಳು ನಾಟಕದಲ್ಲಿ ನಾಯಿ ಬುದ್ಧಿಯ ಪಾತ್ರವನ್ನು ಮಾಡಿ ತುಂಬ ಜನಪ್ರಿಯ ಆದಂಥವನು ಅನಿಲ್. ಸೊ ನಾ ದಾಮೋದರ ಶೆಟ್ಟರಿಗೆ ನಮ್ಮ ಚಲನಚಿತ್ರ ನಿರ್ದೇಶಕರು, ಸೊ ದಯವಿಟ್ಟು ಬರಬೇಕು, ತಾಯಿ ಲೋಕೇಶ್ ಅವರು. ಸೊ ತುಂಬ ಒಳ್ಳೆಯ ಕೆ ರಾಮಯ್ಯನವರ ಚಿತ್ರಕಥೆಯನ್ನು ನಿರ್ದೇಶನ ಮಾಡ್ತಿದ್ದಾರೆ. ಸೊ ಅವರ ಕ್ಯಾಮ್ರಾವನ್ನು ದಯವಿಟ್ಟು ಯಾರಾದರೂ ತಗೊಳ್ಳಿ. ತಗೊಂಡ್ರು, ಬನ್ನಿ, ಕೊಡಿ ಕೊಡಿ ಕೊಡಿ, ನಾದ ನಾದ ಕೊಡಿ ಕೊಡಿ. Thank you. ನಾದ ಅವರಿಗೆ ಶ್ರೀಗೆ ನಾದ ನಾದ ಒಂದು ನಿಮಿಷ. ನಮ್ಮ ಜೊತೆ ಪ್ರಜಾವಾಣಿಯ ಕಾರ್ಯನಿರ್ವಾಹಕ ಸಂಪಾದಕರಾಗಿದ್ದಂಥ CG Manjula ಅವರಿದ್ದಾರೆ. ದಯವಿಟ್ಟು ಬಂದು ನಮ್ಮ ಪುಸ್ತಕವನ್ನು ಬಿಡುಗಡೆ ಮಾಡಿದ ಬಸವರಾಜ್ ಕಲ್ಗುಡಿ ಅವರಿಗೆ ನೆನಪಿನ ಕಾಣಿಕೆಯನ್ನು ಕೊಡಬೇಕು ಅಂತ ಕೇಳ್ಕೊಳ್ತೇನೆ. ನೀವು ಕಾಣಲ್ಲ ಅಂತ.
ನಮ್ಮ ಆತ್ಮೀಯರು ಮತ್ತು ಬಹುರೂಪಿಯಿಂದ ಪುಸ್ತಕ ಪ್ರಕಟವಾಗಿರ್ತಕ್ಕಂಥ AR Prakash ಅವರು ದಯವಿಟ್ಟು ಬಂದು ವಸುಂಧರಾ ಭೂಪತಿ ಅವರಿಗೆ ನೆನಪಿನ ಕಾಣಿಕೆಯನ್ನು ಕೊಡಬೇಕು ಅಂತ ಕೇಳ್ಕೊಳ್ತೇನೆ. ನಮ್ಮ ಜೊತೆ ತುಂಬ ಯಂಗ್ ರೈಟರ್ ಆದ ಮೆಹಬೂಬ್ ಮಠದವರಿದ್ದಾರೆ, ಕೋಲಾರದಿಂದ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು AR Prakash ಅವರಿಗೆ ನೆನಪಿನ ಕಾಣಿಕೆಯನ್ನು ಕೊಡಬೇಕು ಅಂತ ಕೇಳ್ಕೊಳ್ತೇನೆ. ಒಂದೇ ಪುಸ್ತಕ ಕೊಡೋಕೆ ಹೋಗಿದ್ದಕ್ಕೆ ಜಗಳ ಮಾಡಿದ್ರು, ಹಾಗಾಗಿ ಅಲ್ಲೇ ಅಲ್ಲೇ ಮೆಹಬೂಬ್ ಮಠದವರಿಗೆ ತಂದು ಈ ಕಾರ್ಯಕ್ರಮವನ್ನು ನಿಲ್ಲಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಪುಸ್ತಕವನ್ನು ಓದುವವರೇ ಕಡಿಮೆ ಆಗಿದ್ದಾರೆ ಅನ್ನುವಂತಹ ಒಂದು ಸಂದರ್ಭದಲ್ಲಿ ಮೆಹಬೂಬ್ ಮಠದ್ ತುಂಬ ವೊರೇಷಿಯಸ್ ರೀಡರ್, ಮತ್ತು ಅಷ್ಟೇ ಅಲ್ಲ, ಪುಸ್ತಕವನ್ನು ಕೊಂಡು ಓದುವಂತಹ ಒಬ್ಬ ಪ್ರಾಥಮಿಕ ಶಾಲೆಯ ಶಿಕ್ಷಕ ಇವರು, ಕೊಪ್ಪಳದವರು. ಸೊ ಅಲ್ಲಿಂದಲೂ ಕೂಡ ಎಲ್ಲರನ್ನೂ ಕೂಡ ಸಂಪೂರ್ಣವಾಗಿ ಅಲ್ಲಿ ಕೂಡ ಸಾಹಿತ್ಯದ ಪರಿಸರವನ್ನು ಹರಡಿ ಈಗ ಕೋಲಾರಕ್ಕೆ ಬಂದಿದ್ದಾರೆ. ಸೊ ಇವರಿಗೆ ಬಸವರಾಜ ಕಲ್ಗುಡಿಯವರು ಪುಸ್ತಕವನ್ನು ದಾಟಿಸೋದರ ಮೂಲಕ ಈ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ಸೊ ನಮ್ಮ ಜೊತೆ ನೀವೆಲ್ಲರೂ ಕೂಡ ಇಷ್ಟೊತ್ತು ಇದ್ದಿದ್ದಕ್ಕೆ thank you ಅಂತ ಹೇಳ್ತಾ ನಮ್ಮ ಮುಂದಿನ ಕಾರ್ಯಕ್ರಮಗಳಲ್ಲಿ ಮತ್ತೆ ಮತ್ತೆ ಭೇಟಿಯಾಗೋಣ ಅಂತ ಕೇಳ್ಕೊಳ್ತೇನೆ. Thank you.